K M F M D ಅಂದರೆ ನಂದಿನಿ brand K M F M D Jagadish ಅವರಿಗೆ ಸ್ಥಾನ ತೋರಿಸದೆ ಸರ್ಕಾರ ವರ್ಗಾವಣೆ ಮಾಡಿಬಿಟ್ಟಿದೆಯಂತೆ. ಯಾಕೆ?
First posting Hubli, Karnataka. ನಾಲ್ಕು ವರ್ಷ ಸರ್ವಿಸಲ್ಲಿ ನಾಲ್ಕು ಪ್ರಮೋಷನ್, ಹತ್ತು ಟ್ರಾನ್ಸ್ಫರ್, ಎಲ್ಲೂ ಕಾಂಪ್ರಮೈಸ್ ಆಗಿಲ್ಲ. ರೆಕಾರ್ಡ್ ಚೆನ್ನಾಗಿದೆ. ಬರೀ ರೆಕಾರ್ಡ್ಸು ಮೆಡಲ್ಸು ಸಂಪಾದನೆ ಮಾಡಿದ್ರೆ ಸಾಲದು, ಮೈಯಲ್ಲಿ ಒಂಚೂರು ಭಯಭಕ್ತಿ ಇರಬೇಕು. ಅದು ನಿನಗಿನ್ನೂ ಅಭ್ಯಾಸ ಆದಾಗಿಲ್ಲ.
ಯಾಕೆ ಅಂತ ಅಪರಾಧ ಏನಪ್ಪಾ ಮಾಡಿದ್ರು ಅವರು?
ಏನ್ ಮಾಡೋದು, ಇರೋದು ಒಂದೇ ವೇಕೆನ್ಸಿ. ನನ್ನ ಭಾಮೈದೊಬ್ಬ ಫೂಲ್ ಇದ್ದಾನೆ, ಅವನಿಗೆ ಈ ಕೆಲಸ ಕೊಡ್ಬೇಕು ಅಂತ ನನ್ನ ಹೆಂಡತಿ ಹಠ ಹಿಡಿದಾಳೆ. Don't worry, ಬೇರೆ ಕಡೆ ಟ್ರೈ ಮಾಡಿ.
ಏನಾ ಅಕ್ರಮ ಆಯಿತು, ರೈಡ್ ಆಯಿತು, ಅವ್ರ ಮೇಲೆ ದೂರ್ ಬಂತು, ಯಾವ್ದು ದಾಳಿ ಆಯಿತು ಅಂದ್ರೆ ಮಾಡೋದು ಸರಿಯಪ್ಪ, ಜಾಗ ತೋರಿಸದೆ.
ನೋ ಆರೋಪ ಬಂತು, ಏನಾದರೂ ಆರೋಪ ಬಂತು,
ವರ್ಗಾವಣೆ ಹೊಸದಲ್ಲ, ಜಾಗ ತೋರಿಸದೆ.
ಹೌದು
ಜನ ಚೇಂಜ್ ಕೇಳ್ತಾ ಇದಾರಲ್ಲ ಸರ್.
ಈಗ ಅದೊಂದು ಹೊಸ ಸಮಸ್ಯೆಯನ್ನು ತರ್ತಾ ಇದೆ. ಹಲವರು ಇದಕ್ಕೊಂದು ಸರಿಯಾಗಿ ಒಂದು ಟ್ವಿಸ್ಟ್ ಇಟ್ಟಿದ್ದಾರೆ. ಈಗ ಹೇಳಿ, K M F idli dosa ಹಿಟ್ಟನ್ನು ಮಾರುಕಟ್ಟೆಗೆ ತರೋದಕ್ಕೆ ಇವ್ರು ಪ್ಲಾನ್ ಮಾಡ್ತಿದ್ರಂತೆ. ಅದನ್ನು ಅಂತಿಮ ಹಂತದಲ್ಲಿ ಕೈ ಬಿಟ್ಬಿಟ್ರು.
ಯಾಕೇನಾಯ್ತು?
ಇದಕ್ಕೆ ಖಾಸಗಿ ಕಂಪನಿಗಳ ಲಾಬಿ ಯಾರ ಮೇಲೋ ಆಗಿದೆ ಅಂತ ಈಗ ಕೆಲವರ ಅನುಮಾನಗಳು.
ಹೌದು.
ಅಣ್ಣ, ನನ್ಗೆ ಅರ್ಥ ಆಯ್ತಣ್ಣ.
ಹೌದೋ ಅಲ್ವೋ ನಮಗೆ ಗೊತ್ತಿಲ್ಲ,
ನಿಜ ಹೇಳಿದ್ರೆ ಜನ ನಂಬಲ್ಲ.
ಈ ರೀತಿ
ಯಾರ ಮೇಲೋ ಇದೆ ಅಂತ ವಾದ.
ದೇವರಿದ್ದಾನೆ.
ನಿಮ್ಮಂತ ಆಷಾಢಭೂತಿಗಳಿರೋದ್ರಿಂದನೇ ನಮ್ಮಂತ ವಿದ್ಯಾವಂತರಿಗೆ ಹೀಗಾಗಿರೋದು.
ಅದ್ಯಾವ್ಯಾವುದೋ ಕಂಪನಿ ಹೆಸರು ಹೇಳ್ತಾರೆ, ಏನೇನೋ ಹೇಳ್ತಾ ಇದ್ದಾರೆ, ಏನೇನೋ ನಡೀತಾ ಇದೆ ಈಗ ಇದರಲ್ಲಿ. ಅವರೇನೋ ಬಿ ಜೆ ಪಿ ಟ್ವೀಟ್ ಮಾಡಿಬಿಟ್ಟಿದಾರಂತೆ, ಎಲ್ಲ ಆಗಿದೆಯಂತೆ.
ಹೇಗಿದೆ ನಮ್ಮ ಆಡಳಿತ?
ಆಡಳಿತ ಡಬ್ಬ ತರ ಇದೆ.
ಇದೇನು ಹೀಗೆ ಹೇಳ್ತಿದ್ದೀರಾ?
ಹ್ಮ್, ಗೊತ್ತಿಲ್ವೇ ನಮಗೂ ಇದು ಐಡಿಯಾ.
ಅಮರ್ನಾಥ್ ನೋಡು, ಇವರೆಲ್ಲ ನಮ್ಮ ಬಡವರ ಪಕ್ಷದ ಫಂಡ್ಗೋಸ್ಕರ ಕೋಟ್ಯಾಂತರ ರೂಪಾಯಿ ಕೊಟ್ಟಿರೋರಪ್ಪ. ನೀನು ಮುಖ್ಯಮಂತ್ರಿ ಆದ ತಕ್ಷಣ ನೋಡು, ಇವರಿಗೆ ಸಿಮೆಂಟ್ ಮೊದಲು ಸ್ಯಾಂಕ್ಷನ್ ಮಾಡ್ಬೇಕು.
ಬಟ್ ಒಂದು ಹೇಳ್ಬಿಡ್ತೀನಿ, ಇಡ್ಲಿ ದೋಸೆ ಹಿಟ್ಟನ್ನ ಮಾಡಿದ್ರೆ ಹಿಂದಕ್ಕೆ ಸರ್ದಾಗ ಇವ್ರು ಹೇಳಿದ್ದೇನು, ಕ್ವಾಲಿಟಿ ಮೇಂಟೈನ್ ಮಾಡೋಕ್ಕಾಗದೇ ಇದ್ರೆ ಮೂಲ ನಂದಿನಿ ಪ್ರಾಡಕ್ಟ್ಗೆ ಧಕ್ಕೆ ಆಗುತ್ತೆ.
ಧಕ್ಕೆ ಆಗುತ್ತೆ.
ಎರಡು ಡಜನ್ ಬೇರೆ ಪ್ರಾಡಕ್ಟ್ ಮಾಡ್ತಿದ್ದೀರಲ್ಲ ನೀವು. ಅದೇನೋ ಮೈಸೂರು ಪಾಕು, ಆಮೇಲೆ ಯಾವುದೋ ರಸಗುಲ್ಲ, ಅಥವಾ ಅದ್ಯಾವುದೋ ಪಾಯಸ, ಅದ್ಯಾವುದೋ ಏನೋ ಏನೇನೋ ಮಾಡ್ತೀರಲ್ಲಪ್ಪ.
ಖೋವಾ,
ಹೌದು ಸರ್. ಮತ್ತೆ
ಹಾಲು.
ಅದೆಲ್ಲ ಕ್ವಾಲಿಟಿ ಉಳಿಸ್ಕೋಬೋದು ಅನ್ನೋದಾದ್ರೆ ಅವು ಹೊಡೆಯಲ್ಲ ನಿಮಗೆ ಅನ್ನೋದಿದ್ರೆ ಇಡ್ಲಿ ಹಿಟ್ಟು ಮಾತ್ರ ಹೊಡೆಯತ್ತ.
ಸರಿಯಾದ ಪಾಯಿಂಟ್ ಹೇಳ್ತಾ ಇದ್ದಾನೆ ಅಲ್ವಾ?
ನಂದಿನಿನ ಅಷ್ಟು ಕೇವಲವಾಗಿ ನೋಡೋ ಅಂತ ಅವನು ಯಾವನ್ರಿ ಅವನು ಕಂತ್ರಿ, ಅವನು ಕರ್ಕೊಂಬನ್ರಿ ಇಲ್ಲಿ ನಾನು ಮುಂದಕ್ಕೆ ಕಪಾಳಕ್ಕಾಗ್ತೀನಿ ಎರಡು.
ಆ ಪುಂಡರ್ನ ಕಂಡ್ ಕಡೆ ಗುಂಡಿಟ್ಕೊಳ್ಳಿ, ಶೂಟ್ ಅಟ್ ಸೈಟ್.
ನಂದಿನಿ ಅಂದ್ರೆ ಏನು ಕೆಪಾಸಿಟಿ ಅದರದ್ದು.
ಹ್ಮ್
ಮಾಡ್ತೀವಿ, ಮಾಡ್ಬಿಟ್ಟು ಕ್ವಾಲಿಟಿ ತೋರಿಸ್ತೀವಿ ಅನ್ನೋದು ಬಿಟ್ಬಿಟ್ಟು ತೋರ್ಸಕ್ಕಾಗಲ್ಲ ಅಂತ ಹಿಂದಕ್ಕೆ ಹೋಗ್ತೀರಾ? ಮಾನ ಮರ್ಯಾದೆ ಬೇಡವಾ ಇವ್ರಿಗೆ?
ಹ್ಮ್ ನಮ್ಮ ನಂದಿನಿ ನಮ್ಮ
ಯಾಕೆ ಬಿಟ್ರಿ ಹಿಂದಕ್ಕೆ ಕೈ ಅದನ್ನ? ಇಡ್ಲಿ ದೋಸೆ ಮಾಡೋದು ನಮ್ಮ ಕೆಲಸ ಅಲ್ರಿ, ಹಾಲು ಕೊಡೋದು ನಮ್ಮ ಕೆಲಸ, ಮೊಸರು ಕೊಡೋದು ನಮ್ಮ ಕೆಲಸ, ತುಪ್ಪ ಕೊಡೋದು ನಮ್ಮ ಕೆಲಸ ಅಷ್ಟೇ, ಹೋಗ್ರಿ ಅಂದರೆ. ಹಂಗಾರೆ ಮೈಸೂರು ಪಾಕನ ಕತೆ ಕಾಯಕ್ಕೆ ಮಾಡ್ತಾ ಇದ್ದೀರಾ? ಇದು ಸರಿ ಇಲ್ಲ. ಒಳ್ಳೆ ಬಿಸ್ನೆಸ್ ಆದರೆ ಮಾಡಿ. ಏನು ನಿಮ್ಗೆ ನಿಮ್ಮ ಗಂಟೆ ನುಗ್ಗೋದು? ಖಾಸಗಿ ಖಾಸಗಿ ಒಳ್ಳೆ ಕಾಯ್ತಲ್ಲ, ಈ ಸರ್ಕಾರ ಖಾಸಗಿ ಕಂಪ್ನಿ ಕೈ ಹಿಡಿಬೇಕು ಅಂದ್ರೆ ರೂಲ್ ಇದೆಯಾ? ಒಳ್ಳೆ ಕತೆ ಆಯಿತು.
ತಾಳ್ಮೆ ತಾಳಿದವನು ಬಾಳಿಯಾನು.
ಇನ್ನು ಬೆಂಗಳೂರಿನ ಗಿರಿನಗರದಲ್ಲಿ ಕಳೆದ ಶನಿವಾರ ರಾತ್ರಿ ಸಿದ್ಧಗಂಗಾ ಮಠದ ಶ್ರೀ ಶಿವಕುಮಾರ ಮಹಾಸ್ವಾಮೀಜಿಯ ಪುತ್ಥಳಿಯನ್ನ ಕಿಡಿಗೇಡಿಯೊಬ್ಬ ವಿರೂಪಗೊಳಿಸಿದ. ಈ ಬಗ್ಗೆ ತನಿಖೆ ನಡೆಸಿದ ಪೊಲೀಸರು ರಾಜ್ ಶಿವು ಎಂಬಾತನನ್ನ ಬಂಧನಕ್ಕೆ ಒಳಪಡಿಸಿದ್ರು. ಪುತ್ಥಳಿಯನ್ನ ವಿರೂಪಗೊಳಿಸುವಂತೆ ಯೇಸುಕ್ರಿಸ್ತ ಕನ್ಸಲ್ಲಿ ಬಂದು ಹೇಳ್ದ, ಅದಕ್ಕೆ ನಾನು ಸುತ್ತಿಗೆಯಿಂದ ಮೂರ್ತಿಯನ್ನ ವಿರೂಪಗೊಳಿಸಿದೆ ಅಂತ ಆರೋಪಿ ಪೊಲೀಸರ ಮುಂದೆ ಬಾಯ್ಬಿಟ್ಟಿದ್ದಾನೆ. ಏಳು ವರ್ಷದ ಹಿಂದೆ ಮತಾಂತರ ಆಗಿದ್ದ, ಧರ್ಮಾಂಧನಂತೆ ವರ್ತಿಸ್ತಾ ಇದ್ದ ಎನ್ನಲಾಗಿದೆ.
ನೋವಿನ ಸಂಗತಿ ಯಾರಿಗೇ ಆಗಲಿ, ಅದು ಯಾವ ಕಾರಣಕ್ಕೆ ಮಾಡಿದಾರೋ ಏನೋ ಗೊತ್ತಿಲ್ಲ ಅದೆಲ್ಲ. ಆದರೆ ಅದು ಖಂಡನೀಯವಾಗಿರುವಂಥದ್ದು. ಯಾವುದೇ ಆಗಲಿ ಅಂತಹ ಕೆಲಸಗಳಾಗಬಾರ್ದು, ಯಾವುದು ಯಾವುದೇ ಕಾರಣದಿಂದಲೂ ಕೂಡ.
ಈಗ ನನಗೂ ಕನ್ಸಲ್ಲಿ ಇವತ್ತು ರಾತ್ರಿ ಬರ್ಬೋದು ಅಂತ ಇಟ್ಕೊಳ್ಳೋಣ, ಅವನದು ಬುರುಡೆ ಒಡೆದಾಕು ಅಂತ ಏನು ಮಾಡೋಣ?
ಈಗ ಏನ್ ಮಾಡಬೇಕು? ಮಾಡ್ಬೇಕಾ
ಅಯ್ಯೋ, ಕಚಡ ತೊಗೊಂಬಂದು ಈಡಿಯಟ್ ಕನಸಲ್ಲಿ ಬಂತಂತೆ. ಕನಸಲ್ಲಿ ಕತ್ತರ್ಸಾಕ್ಬೇಕಿಂತವ್ರುಗಳದ್ದು. ತನ್ನ ಜೀವನದ ಪೂರ್ತಿ ಜಾತಿ ಧರ್ಮ ಮತವನ್ನು ನೋಡದೆ ಡಜನ್ ಗಟ್ಟಲೆ ಜಾತಿಗಳು ಧರ್ಮಗಳನ್ನು ಕರ್ಕೊಂಬಂದು ಅಲ್ಲಿ ಇಟ್ಕೊಂಡು ಬೆಳಗಿನ ಜಾವ ನಾಲ್ಕು ಗಂಟೆಗೆ ಆ ವಯಸ್ಸಲ್ಲೂ ಕೂತ್ಕೊಂಡು ಇಂಟರ್ವ್ಯೂ ಮಾಡಿ ಮಕ್ಕಳನ್ನ ಆಯ್ಕೆ ಮಾಡಿ, ಆ ವಯಸ್ಸಲ್ಲೂ ನಡ್ಕೊಂಡೋಗಿ ಟಾಯ್ಲೆಟನ್ನ ಪರೀಕ್ಷೆ ಮಾಡ್ಕೊಂಡು ಮಾಡಿದ್ದ ವ್ಯಕ್ತಿಗೆ ನೀನು ಬಂದು ಯಾರೋ ಕನಸಲ್ಲಿ ಹೇಳಿದ್ರು ಬುರುಡೆ ಹೊಡೆದ ಇದು ಮಾಡ್ತೀನಿ ಅಂತೀಯ.
ಪುತ್ಥಳಿ.
ಇಂಥ ಕಂತ್ರಿಗಳಿಗೆ ಬಿಡ್ತೀರಲ್ಲ ಹೇಳಿ. ನನಗೂ ಬರುತ್ತೆ ಕನಸಲ್ಲಿ ಬೆಳಗ್ಗೆ ಇವನು ಬುರುಡೆ ಹೊಡೆದಾಕ್ಬೇಕು ಅಂತ ಬರುತ್ತೆ, ಏನು ಮಾಡಲಿ ಆಗ? ಈಡಿಯಟ್ ತೊಗೊಂಬಂದು ಬದುಕಕ್ಕೆ ಅಯೋಗ್ಯ ಅವನು.